ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಸುದ್ದಿಯಲ್ಲಿರೋ ವೈರಲ್ ಹುಡುಗಿ ಮೊನಾಲಿಸಾ ಈಗ ಸಖತ್ ಟ್ರೆಂಡಿಂಗ್ನಲ್ಲಿದ್ದಾರೆ. ಆದರೆ ವಿಪರ್ಯಾಸ ಅಂದರೆ ರಾತ್ರೋರಾತ್ರಿ ಬಂದ ಈ ಜನಪ್ರಿಯತೆಯೇ ಆಕೆಗೆ ಮುಳುವಾಗಿ ಬಿಟ್ಟಿದೆ. ಪಾಪ ಹೆಣ್ಣು ಮಗಳ ಪಾಡು ಯಾರಿಗೂ ಬೇಡ ಅಂತ ಅನ್ನಿಸ್ತಾ ಇದೆ. ಮಧ್ಯಪ್ರದೇಶದ ಇಂದೋರ್ನ ಈ ಹೆಣ್ಣು ಮಗಳು ಹೊಟ್ಟೆಪಾಡಿಗೋಸ್ಕರ ಹೇಗೋ ರುದ್ರಾಕ್ಷಿ ಸರಗಳನ್ನು ಮಾರ್ತಾ ಜೀವನ ಸಾಗಿಸ್ಲಿಕ್ಕೆ ಅಂತ ಕುಂಭಮೇಳಕ್ಕೆ ಬಂದಂಥ ಹುಡುಗಿ. ಆದರೆ ಈ ಸೆನ್ಸೇಷನ್ ಸುಂದರಿಗೆ ಪೋಲಿ ಯುವಕರ ಕಾಟ ಹೆಚ್ಚಾಗಿ ಬಿಟ್ಟಿದೆ. ಕುಂಭಮೇಳದಲ್ಲಿ ಮೊನಾಲಿಸಾಗೆ ಪುಂಡ್ರು ಕಿರುಕುಳ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಆಕೆಗೆ ಶೆಡ್ಗೆ ಹೋಗೋದು, ಆ ಶೆಡ್ಗೆ ನುಗ್ಗಿ ಫೋಟೋ ಕ್ಲಿಕ್ಕಿಸೋ ನೆಪದಲ್ಲಿ ಅವಳ ಅಂಗಾಂಗವನ್ನು ಸ್ಪರ್ಶ ಮಾಡೋದು, ಮೈ ಮೇಲೆ ಬೀಳೋದು, ಎಲ್ಲಿ ಹೋದಲ್ಲಿ ಅಲ್ಲಿಯೇ ಬೆನ್ನತ್ತಿ ಈ ವಯಸ್ಕರು, ಪುರುಷರು, ಯುವಕರು ಸೇರಿದಂತೆ ಕಾಟವನ್ನು ಕೊಡಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ಕಂಗೆಟ್ಟಿರೋ ಮೊನಾಲಿಸಾ ಅಳ್ತಾ ಮನೆಗೆ ಹೋಗಬೇಕು ಅನ್ನೋ ನಿರ್ಧಾರಕ್ಕೂ ಕೂಡ ಬಂದಿದ್ದಾರೆ. ಏನಾಯಿತು ಘಟನೆ ಅನ್ನೋದನ್ನು ವಿವರವಾಗಿ ಹೇಳಿಬಿಡ್ತೀನಿ. ಸ್ನೇಹಿತರೆ, ಕುಂಭಮೇಳ ಒಂದಿಷ್ಟು ಆಕರ್ಷಣೆಗಳಿಗೂ ಕೂಡ ಹೆಸರುವಾಸಿ ಆಗ್ತಾ ಇದೆ. ಒಂದಿಲ್ಲೊಂದು ದೃಶ್ಯಗಳು, ವ್ಯಕ್ತಿಗಳು, ವಿಶಿಷ್ಟ ಬಾಬಾಗಳು ವೈರಲ್ ಆಗ್ತಾನೆ ಇದ್ದಾರೆ. IIT ಓದಿರೋ ಬಾಬಾ, ಮಾಡೆಲ್ ರಿಚಾರಿಯ ಸನ್ಯಾಸತ್ವ ಸ್ವೀಕಾರ ಮಾಡಿದ್ದು, ಒಂದೇ ಕೈ ಎತ್ತಿರೋ ಬಾಬಾಗಳು, ಇವೆಲ್ಲರೂ ಕೂಡ ಸಿಕ್ಕಾಪಟ್ಟೆಯನ್ನು ಸದ್ದು ಮಾಡ್ತಾ ಇದ್ದಾರೆ. ಆದರೆ ಇವರೆಲ್ಲರಿಗಿಂತಲೂ ಕೂಡ ಹೆಚ್ಚು ಸದ್ದಾಗ್ತಾ ಇರೋದು ಈ ಬೆಕ್ಕಿನ ಕಣ್ಣಿನ ಚೆಲುವೆ ಮೊನಾಲಿಸಾ ಮೋನಿ ಭೋಸ್ಲೆ. ಸರೋ ಮಾರೋ ಹುಡುಗಿ ಈಗ ಸೆಲೆಬ್ರಿಟಿ ಆಗಲು ಕಾರಣನೇ ಆ ಹೆಣ್ಣು ಮಗಳ ಮಾದಕ ನೋಟ. ಆ ಕಣ್ಣಿನ ನೋಟ, ಈ ಸೆಲೆಬ್ರಿಟಿ ಗುಂಗೆ ಆಕೆಗೆ ತಲೆಗೇರಿದಂಥ ಹೆಣ್ಣು ಮಗಳಿಗೆ ಸೆಲೆಬ್ರಿಟಿ ಪಟ್ಟ ಕಟ್ಟಿದ್ದೇ ದೊಡ್ಡ ತಲೆನೋವಾಗಿ ಈಗ ಪರಿಣಮಿಸಿ ಬಿಟ್ಟಿದೆ. ಕೂರೋಕ್ಕೂ ಬಿಡದೆ, ನಿಲ್ಲೋಕ್ಕೂ ಬಿಡದೆ ಆಕೆಗೆ ಸೆಲ್ಫಿ ವಿಡಿಯೋ ತೆಗೆದುಕೊಳ್ಳಲಿಕ್ಕೆ ಮುತ್ತಿಕೊಳ್ತಾ ಇದ್ದಾರೆ. ಸಂದರ್ಶನ ಮಾಡಲಿಕ್ಕೆ ಬರೋದು, ಅವ್ರ ತಂದೆಗೆ ಒಂದಿಷ್ಟು ದುಡ್ಡುಗಳನ್ನು ಕೊಟ್ಟು ಫೋಟೋ ತೆಗೆದುಕೊಳ್ಳೋಕೆ ಮುಂದಾಗೋದು, ಹಣದ ಆಮಿಷವನ್ನು ಒಡ್ಡಿ ಆಕೆಯ ಸನಿಹಕ್ಕೆ ಹೋಗೋದು, ಗುಂಪು ಗುಂಪಾಗಿ ಆಕೆಯ ಖಾಸಗಿ ಅಂಗಾಂಗವನ್ನು ಕೂಡ ಗೊತ್ತಿಲ್ಲದಂತೆ ಸ್ಪರ್ಶ ಮಾಡಿ ಹಿಂಸೆ ನೀಡೋದು, ಹೀಗೆ ಕೆಲವು ವ್ಯಕ್ತಿಗಳು ತೀರಾ ಕೀಳು ಮಟ್ಟದ ವರ್ತನೆ ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಕುಂಭಮೇಳ ಅಂದರೆ ಅಲ್ಲೊಂದು ಭಕ್ತಿಯ ಸಮಾಗಮ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ. ಅಲ್ಲಿ ಸೇರ್ತಕ್ಕಂಥವ್ರು ಎಲ್ಲರೂ ಕೂಡ ಆ ಥರದ ಧಾರ್ಮಿಕ ಪ್ರವಚನಗಳ ಪಾಠವನ್ನು ಕಲೀಲಿಕ್ಕೆ, ನೋಡಲಿಕ್ಕೆ ಬರ್ತಾರೆ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ. ಆದರೆ ಮಹಾಕುಂಭಮೇಳ ಮನರಂಜನೆಯ ತಾಣವಾಗಿ ಮಾರ್ಪಟ್ಟಿದೆ. ಈ ಮನರಂಜನೆಯ ತಾಣವಾಗಿ ಮಾರ್ಪಟ್ಟಿರೋದೇ ಜನಸಾಮಾನ್ಯರು ಬಹಳಷ್ಟು ನೋವುಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಧು ಸಂತರಿಗೂ ಕೂಡ ಅದೊಂದು ನೋವಾಗಿಯೂ ಕೂಡ ಇದೆ. ಇನ್ನು ಮೊನಾಲಿಸಾ ಖುದ್ದಾಗಿ ತಮ್ಮ ವಿಡಿಯೋ ಒಂದರಲ್ಲೇ ವಿವರಣೆಯನ್ನು ಕೊಟ್ಟು ಬಿಟ್ಟಿದ್ದಾರೆ. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ.
ಅವರು ಧರಿಸಿರ್ತಕ್ಕಂಥ ಒಂದು ರೆಡ್ ಕಲರ್ ದಿರಿಸನ್ನು ಧರಿಸ್ಕೊಂಡು ಹೇಗೆ ಓಡಿ ಹೋಗ್ತಾ ಇದ್ದಾರೆ, ಅಲ್ಲಿಗೆ ಆ ಫೋಟೋಗಳನ್ನು ಕ್ಲಿಕ್ಕಿಸ್ಕೊಳ್ಳಿಕ್ಕೂ ಹೇಗೆ ಅವರು ಬೆನ್ನತ್ತಿ ಬರ್ತಾ ಇದ್ದಾರೆ ಅನ್ನೋದನ್ನು ಆಕೆ ತನ್ನ ವಿಡಿಯೋದಲ್ಲೇ ನೋವನ್ನು ಹೊರಹಾಕಿದ್ದಾರೆ. ನನ್ನ ತಂದೆ ನನ್ನೊಂದಿಗೆ ಚಿತ್ರಗಳನ್ನು ತೆಗೆದುಕೊಳ್ಳಿಕ್ಕೆ, ಫೋಟೋಗಳನ್ನು ತೆಗೆದುಕೊಳ್ಳಿಕ್ಕೆ ಕಳಿಸಿದ್ದಾರೆ, ನಿಮ್ಮ ಅಪ್ಪನ ಪರ್ಮಿಷನನ್ನು ನಾವು ತೆಗೆದುಕೊಂಡಿದ್ದೀವಿ ಅಂತ. ಈ ಹೆಣ್ಣು ಮಗಳು ಆ ಶೆಡ್ನಲ್ಲಿದ್ದಾಗ ಏಕಾಏಕಿಯಾಗಿ ಅಲ್ಲಿಗೆ ನುಗ್ಗೋದು. ನಿಮಗೆಲ್ಲ ಗೊತ್ತಿರುವಂತೆ ಆಕೆ ಹೇಳ್ತಾ ಇರೋದು ಮೊನಾಲಿಸಾ, ಆಕೆ ಇರ್ತಕ್ಕಂಥ ಶೆಡ್ನಲ್ಲಿ ವಿದ್ಯುತ್ ಕೂಡ ಇಲ್ಲ. ಆ ಹೆಣ್ಣುಮಗಳು ಭಯಭೀತಳಾಗಿಬಿಟ್ಟಿದ್ದಾಳಂತೆ. ನಾನು ನಿರಾಕರಿಸ್ತಾ ಇದ್ದೀನಿ, ರಿಜೆಕ್ಟ್ ಮಾಡ್ತಾ ಇದ್ದೀನಿ, ನನಗೆ ಇಷ್ಟವಿಲ್ಲ. ತನ್ನ ತಂದೆಯ ಹೆಸರನ್ನು ಹೇಳ್ಕೊಂಡು ಬರ್ತಾರೆ. ನಿಮಗೆ ನಮ್ಮ ತಂದೆ ಹೇಳಿ ಕಳಿಸಿದ್ರೆ ಅವ್ರ ಬಳಿನೇ ಹೋಗಿ, ನನ್ನ ಹತ್ರ ಯಾಕೆ ಬರ್ತಾ ಇದ್ದೀರಾ ಅಂತ ಹೇಳು ನಾನು ನಿರಾಕರಣೆ ಮಾಡ್ತಾ ಇದ್ದೀನಿ, ಆದರೂ ಕೂಡ ಬಿಡ್ತಾ ಇಲ್ಲ, ನನ್ನ ಶೆಡ್ ಒಳಗೆ ನುಗ್ತಾ ಇದ್ದಾರೆ ಅಂತ. ಸ್ನೇಹಿತರೆ, ಈಕೆ ತನ್ನ ಸಹಜ ಸೌಂದರ್ಯದಿಂದ ಪ್ರಖ್ಯಾತಿ ಪಡೆದಾಗಿಂದಲೂ ಕೂಡ ಈ ಫೋಟೋಗಳಿಗೋಸ್ಕರ ಆಕೆ ಬೆನ್ನತ್ತಿರೋದಂತೂ ಹೇಳತೀರದು. ಇದಕ್ಕೋಸ್ಕರ ಆಕೆ ನನಗೆ ಭಯವಾಗ್ತಾ ಇದೆ, ನನ್ನ ಶೆಡ್ನಲ್ಲಿ ಯಾರು ಕೂಡ ಇರೋದಿಲ್ಲ, ಕೆಲವೊಂದು ಬಾರಿ ಯಾರಾದರೂ ನನಗೆ ಏನಾದರೂ ಹಾನಿ ಮಾಡ್ಬೋದಾ ಅಂತ ನನಗೆ ಆತಂಕವಾಗ್ತಾ ಇದೆ, ವಿದ್ಯುತ್ ಕೂಡ ಇಲ್ಲ, ಆದರೂ ಜನರು ಬಲವಂತವಾಗಿ ನನ್ನ ಟೆಂಟ್ ಒಳಗೆ ಪ್ರವೇಶ ಮಾಡ್ತಾರೆ ಅಂತ ನೋವನ್ನು ಹೊರ ಹಾಕಿರೋದು. ಕೊನೆಗೆ ಅದು ಯಾವ ಮಟ್ಟಿಗೆ ಹೋಗಿಬಿಡ್ತು ಅಂದರೆ, ಈ ಶೆಡ್ ಒಳಗೆ ಹೋಗಿ ಫೋಟೋಗಳನ್ನು ಕ್ಲಿಕ್ಕಿಸ್ಲಿಕ್ಕೆ ಅಥವಾ ಬೆನ್ನತ್ತಿ ಈ ರೀತಿಯಾಗಿ ಟಾರ್ಚರ್ ಕೊಡಲಿಕ್ಕೆ ಬಂದಾಗ ಇದೇ ಹೆಣ್ಣು ಮಗಳು ಮೊನಾಲಿಸಾ ಅದನ್ನು ನಿರಾಕರಣೆ ಮಾಡಿದಾಗ ಅಲ್ಲಿ ತಂದೆಯೂ ಕೂಡ ಸಿಟ್ಟಿಗೆ ಹೇಳ್ತಾರೆ. ಅವರ ಸಹೋದರ ಕೂಡ ಕೋಪದಿಂದ ಆ ವ್ಯಕ್ತಿಗಳ ಮೊಬೈಲ್ ಫೋನನ್ನು ಕೂಡ ಕಸ್ಕೊಂಡು ಬಿಸಾಕ್ತಾನೆ. ಒಂದು ಒಟ್ಟಾರೆಯಾಗಿ ಒಂದು 9 ಜನರು ಆ ವ್ಯಕ್ತಿಯನ್ನು ಥಳಿಸಿಬಿಡ್ತಾರೆ, ಹೊಡೆದಾಟ ಕೂಡ ಆಗಿಬಿಡುತ್ತೆ. ಇದ್ರ ಕುರಿತಾಗಿ ಮೊನಾಲಿಸಾ ಕೂಡ ಸ್ಪಷ್ಟನೆಯನ್ನು ಕೊಡ್ತಾರೆ. ನಾವೆಲ್ಲರೂ ಕೂಡ ಆಕೆಯ ಮುಗ್ಧ ನಗು, ಆಕರ್ಷಣೆ ತುಂಬಿದಂಥ ಮುಖ, ಒಂದಿಷ್ಟು ಮಿಂಚಿನ ಮಾತು, ಹರಳು ಹುರಿದಾಗ ಮಾತನಾಡ್ತಾ ಇದ್ರು ಸರಗಳನ್ನು ಮಾರಬೇಕಾದ್ರೆ. ಎಲ್ಲೆಲ್ಲಿ ದೊಡ್ಡ ದೊಡ್ಡ ಸಭೆ ಸಮಾರಂಭಗಳು, ಧಾರ್ಮಿಕ ಕಾರ್ಯಕ್ರಮಗಳು ಇರ್ತಾ ಇತ್ತು, ಅಲ್ಲಿ ಹೋಗ್ತಾ ಇದ್ದಂಥ ಹೆಣ್ಣು ಮಗಳು. ಆದರೆ ಇವೆಲ್ಲ ಸಹಜ ಸೌಂದರ್ಯದಿಂದಲೇ ಎಲ್ಲರನ್ನೂ ಮೋಡಿ ಮಾಡಿದಂಥ ಈ ನ್ಯಾಷನಲ್ ಕ್ರಶ್ ಅಂತ ಹೇಳಿ ನೀವೆಲ್ಲರೂ ಕೂಡ ಪಟ್ಟ ಕೊಟ್ಟಂಥ ಈ ಮೊನಾಲಿಸಾ ರಾತ್ರೋರಾತ್ರಿ ಏನೋ ಜನಪ್ರಿಯತೆ ಅಂತೂ ಸಿಕ್ತು. ಆದರೆ ಸದ್ಯದ ಪರಿಸ್ಥಿತಿ ಮಾತ್ರ ನನಗೆ ಬೇಡವೇ ಬೇಡ ಅಂತ ಅನ್ನಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ ಆ ಹೆಣ್ಣು ಮಗಳಿಗೆ. ಯಾಕಾದರೂ ನನ್ನ ಸೌಂದರ್ಯವೇ ನನಗೆ ಈ ರೀತಿಯಾಗಿ ಮುಳ್ಳಾಗುತ್ತೆ ಅಂತ ನಾನು ಎಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಅಂತಲೂ ಕೂಡ ತನ್ನ ನೋವಿನ ಮಾತುಗಳನ್ನು ಹೊರ ಹಾಕ್ತಾ ಇರೋದ್ರಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಅವ್ರ ಪೋಷಕರು, ಸಹೋದರಿಯರಿಗೂ ಕೂಡ ಕಾಟವನ್ನು ತಾಳಲಿಕ್ಕೆ ಆಗ್ತಾ ಇಲ್ಲ. ನನ್ನ ಮಗಳು ಈ ರೀತಿಯಾಗಿ ಚೆನ್ನಾಗಿ ಹುಟ್ಟಿರೋದೇ ಒಂದು ದೊಡ್ಡ ತಪ್ಪಾಗಿಬಿಡ್ತಾ ಅಂತ ಒಂದು ಕಡೆ ನಾವು ಇನ್ನೊಂದು ರೀತಿಯಾಗೂ ಕೂಡ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಕೇವಲ ಇನ್ನು 16ರ ಹರಿಯದ ಮೊನಾಲಿಸಾ ಇನ್ನು ಸಮಾಜದ ಈ ಒಂದು ಕೆಟ್ಟ ಮನಸ್ಥಿತಿಗಳ ಬಗ್ಗೆ, ಈ ಸಮಾಜದ ಬಗ್ಗೆ ಒಂದಿಷ್ಟು ಗೌರವದ ಭಾವನೆಯೂ ಕೂಡ ಆಕೆಗಿದೆ. ಇನ್ನೂ ಈ ಸಮಾಜದ ಹುಳುಕುಗಳ ಬಗ್ಗೆ ಇನ್ನೂ ಕೂಡ ಅರಿವು ಬಂದಿರಲಿಕ್ಕಿಲ್ಲ. ಆದರೆ ಈ ಸಮಾಜದ ಮೇಲೆ, ನಮ್ಮ ಭಾರತೀಯ ಧಾರ್ಮಿಕ ಸಂಸ್ಕೃತಿಗಳ ಬಗ್ಗೆ ಗೌರವ ಇಟ್ಟಂತಹ ಹುಡುಗಿ ಎಲ್ಲೋ ಒಂದು ಕಡೆ ಆಕೆಗೆ ಅಸಮಾಧಾನ ಹೇಳುವಂತೆ ಮಾಡಿಬಿಟ್ಟಿದೆ. ಮುಖಕ್ಕೆ ಮಾಸ್ಕ್ ಹಾಕಿದ್ರೂ ಬಿಡ್ತಿಲ್ಲ, ತಲೆ ಕವರ್ ಹಾಕಿ ಗುರುತು ಸಿಗದಂತೆ ಸಾಗಿದ್ರೂ ಕೂಡ ಮೊನಾಲಿಸಾಳನ್ನು ಜನರು ಬಿಡ್ತಾನೇ ಇಲ್ಲ.
ನಾವು 144 ವರ್ಷಗಳ ನಂತರ ನಡೀತಾ ಇರತಕ್ಕಂಥ ಮಹಾಕುಂಭಮೇಳ ಅತಿ ದೊಡ್ಡ ಧಾರ್ಮಿಕ ಸಮಾಗಮ. ಸಾಧುಗಳು, ಸಂತರು, ಸಾಮಾನ್ಯ ಜನರು ಎಲ್ಲರೂ ಇಲ್ಲಿಗೆ ಬರ್ತಾರೆ, ಗಂಗೆಯಲ್ಲಿ ಮುಳುಗಿ ಪುಣ್ಯ ಸ್ನಾನವನ್ನು ಮಾಡ್ತಾರೆ. ಇಲ್ಲಿ ವಿಭಿನ್ನ ಸಾಧು ಸಂತರುಗಳ ಅವರ ಇನ್ಫ್ಲೂಯೆನ್ಸ್ಗಳಿಂದ ನಾವು ಪ್ರಭಾವಿತರಾಗಬೇಕು, ಅವರ ಧಾರ್ಮಿಕ ಪ್ರವಚನಗಳನ್ನು ಕೇಳಬೇಕು. ಇದು ನಮ್ಮ ಕಾಲಘಟ್ಟದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಭವ್ಯ ಧಾರ್ಮಿಕ ಸಮ್ಮೇಳನ. ಇದನ್ನು ನಾವು ಅದನ್ನು ಆನಂದಿಸಬೇಕು. ಆದರೆ ಈ ರೀತಿಯಾಗಿ ಎಲ್ಲೋ ಮನರಂಜನೆಯ ತಾಣವಾಗಿ ಯಾವುದೋ ಒಂದು ಹುಡುಗಿ ವೈರಲ್ ಆಗಿಬಿಟ್ಟಿದ್ದಾಳೆ, ಸೆನ್ಸೇಷನ್ ಆಗಿಬಿಟ್ಟಿದ್ದಾಳೆ, ಅವಳ ಜೊತೆ ಒಂದು ಫೋಟೋ ತೆಗೆಸ್ಕೊಂಡ್ರೆ ಸಾಕಪ್ಪ ಅಂತ ಅವಳು ಎಲ್ಲಿ ಹೋಗ್ತಾಳೋ ಅಲ್ಲಿಗೆ ಬೆನ್ನತ್ತಿ ಹೋಗೋದಿದೆಯಲ್ಲ, ಅದು ನಿಜಕ್ಕೂ ಮುಜುಗರದ ಸಂಗತಿ. ಒಂದು ಕಡೆ ಎಲ್ಲೋ ನಾಚಿಕೆಗೇಡಿನ ಸಂಗತಿ ಅಂತ ಅನ್ನಿಸ್ತಾ ಇದೆ. ಆಕೆಗೇನೋ ಈಗ ಮಾಡೆಲ್ ಪಟ್ಟ ಸಿಕ್ಕಿಬಿಟ್ಟಿದೆ. ಒಂದು ಕಡೆ ಆಕೆಯನ್ನು ಕರೆದುಕೊಂಡೋಗಿ ಒಂದಿಷ್ಟು ಮೇಕಪ್ ಮಾಡಿ ಅವಳಿಗೆ ಸೆಲೆಬ್ರಿಟಿ ಪಟ್ಟ ಕೊಟ್ಟು ಆಕೆಯನ್ನು ಇನ್ನೊಂದು ಮಾಡೆಲ್ ರೂಪದಲ್ಲಿ ಕಾಣುವಂತೆಯೂ ಕೂಡ ಮಾಡಿಬಿಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಆಕೆಗೆ ಸಿನಿಮಾ ಆಫರ್ಗಳು ಕೂಡ ಬರ್ತಾ ಇದೆ ಅನ್ನೋ ರೀತಿಯಾಗೂ ಕೆಲವೊಬ್ಬರು ಮಾತನಾಡಿಕೊಳ್ತಾ ಇದ್ದಾರೆ. ಈ ಮಧ್ಯಪ್ರದೇಶದ ಖಾರ್ಗೋನ್ ಜಿಲ್ಲೆಯ ಮಹದೇಶ್ವರ ನಿವಾಸಿ ಮೋನಾಲಿಸಾ ಎಲ್ಲ ಕುಟುಂಬದೊಂದಿಗೆ ಆರಾಮಾಗಿದ್ದೆ. ಆದರೆ ಈ ರೀತಿಯಾಗಿ ಅದಕ್ಕೆ ನಾನು ಜನ ಮರಳೋ ಜಾತ್ರೆ ಮರಳೋ ಏನೋ ಗೊತ್ತಿಲ್ಲ, ಈ ರಾತ್ರೋರಾತ್ರಿ ಶ್ರೀಮಂತರಿಗೆ ಬಂದುಬಿಟ್ರೆ ಅದೇನೋ ಅರ್ಧ ರಾತ್ರಿ ಕೊಡೆ ಹಿಡಿದ್ರು ಅಂದ್ಬಿಡ್ತಾರಲ್ಲ, ಹಾಗೆ ಎಲ್ಲೋ ಒಂದು ಕಡೆ ಈ ಹುಡುಗಿಯೂ ಕೂಡ ಎಲ್ಲೋ ವರ್ತನೆಯನ್ನು ಆ ರೀತಿಯಾಗಿ ಮಾಡ್ತಾ ಇದೆಯೋ, ಅಥವಾ ನಮ್ಮ ಸಮಾಜ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ಆಕೆಗೆ ಇನ್ನೊಂದು ರೀತಿಯಾದಂಥ ಅಭಿಪ್ರಾಯಗಳು ಮೂಡದಂತೆ ಇದರಿಂದ ಸ್ವಲ್ಪ ದೂರ ಅಂತರವನ್ನು ಕಾಯ್ದುಕೊಳ್ಬೇಕು ಅಂತಲೂ ಕೂಡ ಯೋಚನೆ ಮಾಡಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಹುಡುಗಿ ಅನುಭವಿಸ್ತಾ ಇರ್ತಕ್ಕಂಥ ಕಿರುಕುಳಕ್ಕೆ ಸಂಬಂಧಪಟ್ಟ ಹಾಗೆ ಆಕೆಗೆ ಬದುಕದಂತೆ ಮಾಡಿರ್ತಕ್ಕಂಥ ನಮ್ಮ ಸಮಾಜದ ಈ ವರ್ತನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.